ಮದುವೆಯಾದ ಆರು ತಿಂಗಳಿಗೆ ಪತ್ನಿಗೆ ಚಿತ್ರಹಿಂಸೆ ಕೊಡ್ತಿದ್ದ. ಗರ್ಭಿಣಿ ಅನ್ನೋದನ್ನ ನೋಡದೆ ಮಾರಕಾಸ್ತ್ರಗಳಿಂದ ಕೂಡ ಹಲ್ಲೆ ನಡೆಸಿದ್ದಾನೆ. ಪರಿಣಾಮ ಗರ್ಭಿಣಿಯ ಹೊಟ್ಟೆಯಲ್ಲಿದ್ದಂತಹ ಮಗು ಭೂಮಿಗೆ ಬರುವುದಕ್ಕೂ ಮುನ್ನವೇ ಸಾವನ್ನಪ್ಪಿದೆ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಹಸನಾಬಾದ್ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮುಂಡಗೋಡ್ ತಾಲೂಕಿನ ಓನಕೇರಿ ಗ್ರಾಮದ ಅಮೀರ್ ಅಬಿ ಮತ್ತು ಫಯಾಜ್ ಮತ್ತೇಸೂರು ಪ್ರೀತಿಸಿ ಮದುವೆಯಾಗಿದ್ರು. ಮದುವೆ ಮುಂಚೆಯೇ ಅಮೀರ್ ಅಬಿ ಮೂರು ತಿಂಗಳ ಗರ್ಭಿಣಿಯಾಗಿದ್ಲು. ಬಳಿಕ ಕುಟುಂಬಸ್ಥರನ್ನ ಒಪ್ಪಿಸಿ ಇಬ್ಬರು ಮದುವೆಯಾಗಿದ್ರು. ಬಳಿಕ ಪತ್ನಿಗೆ ಪಾಪಿ ಫಯಾಜ್ ಲಾಠಿ ಕೊಡಲಿಯಿಂದ ಗರ್ಭಿಣಿಗೆ ಚಿತ್ರಹಿಂಸೆ ನೀಡಿದ್ದಂತೆ. ಹಲ್ಲೆಯಿಂದಾಗಿ ಗಂಭೀರವಾಗಿ ಗಾಯಗೊಂಡು ಅಸ್ವಸ್ಥಗೊಂಡಿದ್ದಂತಹ ಗರ್ಭಿಣಿಯನ್ನ ಹಾವೇರಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಅಷ್ಟರಲ್ಲಿ ಮಗು ಮೃತಪಟ್ಟಿತ್ತು. ಸದ್ಯ ತೀವ್ರ ಅಸ್ವಸ್ಥಗೊಂಡಿರುವಂತಹ ತಾಯಿಗೆ ಚಿಕಿತ್ಸೆ ಮುಂದುವರೆದಿದೆ. ಅಮೀರ್ ಅಬಿ ಕುಟುಂಬಸ್ಥರಿಂದ ಪತಿ ಫಯಾಜ್ ವಿರುದ್ಧ ದೂರು ನೀಡಿದ್ದು, ಈಗ ಹಾನಗಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅವ್ರ ಲವ್ ಮ್ಯಾರೇಜ್ ಆದಮೇಲೆ ಏನಾಗಿತ್ತು, ಅವರು ಹುಡುಗಿ ಒಂದೂವರೆ ಎರಡು ತಿಂಗಳ ಪ್ರೆಗ್ನೆನ್ಸಿ ಮೊದ್ಲು. ಈಗ ಅದಕ್ಕೆ ಸೆಟಲ್ಮೆಂಟ್ ಮಾಡಿಕೊಂಡು ನಾವು ದೈವದವರು ಎರಡೂ ದೈವದವ್ರು ಕೂಡ್ಕೊಂಡು ನಾವು ಅದ್ರ ಬಗ್ಗೆ ಏನು ತೀರ್ಮಾನ ತೊಗೊಳೋದು ತೊಗೊಂಡು ನಾವು ಅದಕ್ಕೆ ಅವ್ರಿಗೆ ನಿಕಾ ಮಾಡಿದ್ವಿ. ನಮ್ಮ ರೀತಿಯಿಂದ ನಾವು ನಿಕಾ ಮಾಡಿದ್ವಿ. ಅದಾದಮೇಲೆ ಅವರೆಲ್ಲ ನಾವು ಹೊಂದ್ಕೊಂಡು ಹೋಗ್ತೇವೆ ಎಲ್ಲ ಅವ್ರಿಗೆ ಏನು ಈ ಅವ್ರ ಜೊತೇಲಿ ಏನು ಡಿಸ್ಕಸ್ ಮಾಡಬೇಕು ಮಾಡಿ ಎಲ್ಲ ಮಾಡಿ ಕಳಿಸಿದ್ವಿ. ಅವ್ರು ಇನ್ಮೇಲೆ ಯಾವುದೇ ಥರದ್ದು ನಿಮ್ಮ ತಲೆಯಲ್ಲಿ ಏನೂ ಇಟ್ಕೋಬೇಡ್ರಿ, ಇನ್ಮೇಲೆ ಆಗಿದ್ದು ಆಗೋಯ್ತು. ಅವರು ಒಪ್ಕೊಂಡ್ರು, ಇವರು ಒಪ್ಕೊಂಡ್ರು, ಎಲ್ಲರಿಗೂ ಸೇರಿಸ್ಕೊಂಡು ನಾವು ಸರಿಪಡಿಸಿ ನಿಕಾ ಮಾಡಿ ಕಳಿಸಿದ್ವಿ. ಅದಾದಮೇಲೆ ಏನಾಯ್ತಂದ್ರೆ ಮತ್ತೀಗ ನಾವು ನಮ್ಮ ಜವಾಬ್ದಾರಿಯಿಂದ ಓಣಿಕಿರಿ ದೈವದಿಂದ ನಾವು ವೈಸ್ ಪ್ರೆಸಿಡೆಂಟ್ ಓಣಿಕಿರಿ ದೈವಕ್ಕೆ ಅಲ್ಲಿಂದ ನಾವೇನು ಮಾಡಿದ್ವಿ, ಅವ್ರ ಪ್ರೆಸಿಡೆಂಟ್ಗೆ ಅವ್ರು ಪದೇ ಪದೇ ಫೋನ್ ಮಾಡಿಕೊಂಡು ಕೇಳ್ಕೊಂತ ಇದ್ವಿ. ಏನಂತ ಹದಿನೈದು ದಿವ್ಸಕ್ಕೆ ಒಂದು ಸಲ ಎರಡು ಸಲ ನಾನಾಗಿ ನಾನೇ ಫೋನ್ ಮಾಡ್ತಿದ್ದೆ. ಮಾಡಿ ನಾನು ಹೇಳ್ತಿದ್ದೆ ಅಂತ ಏನಂತ, ನಮ್ಮ ಮಗಳು ಕೊಟ್ಟಿದ್ದೀವಿ, ಹಿಂಗಿಂಗೆ ಅವ್ರದ್ದು ರೀತಿ ಇದೆ, ಏನೇನು ಮಾಡ್ತಾರೋ ಏನು ಗೊತ್ತಿಲ್ಲ, ನೀವು ಒಂಚೂರು ಹೋಗಿ ಅಲ್ಲಿ ಹೋಗಿ ಒಂದು ಸ್ವಲ್ಪ ಅವ್ರಿಗೆ ತಿಳಿಸ್ಕೊಂಡು ಹೇಳ್ಕೊತ ಮಾಡ್ಕೊತ ಇರ್ರಿ, ನಮ್ಮ ಮಗಳ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಿರಿ ಅಂತ ಹೇಳ್ಕೊಂತಾಗೆ ಅವ್ರು ಏನು ಏ ಏನಿಲ್ಲ, ನೀವು ಅದ್ರ ಬಗ್ಗೆ ಸಮಸ್ಯೆ ಪಡ್ಕೋಬೇಡ್ರಿ, ನಾವು ಅದೇವಿ, ನೀವು ದೈವದವ್ರೆ ನಾವೇ ದೈವದವ್ರೆ, ನಾವು ಅದೇವಿ, ನಿಮ್ಮ ಮಗಳು ಕೊಟ್ಟ ಮೇಲೆ ಆಯಿತು, ನಾವೆಲ್ಲ ನೋಡ್ಕೊತಾ ಇದ್ದೀವಿ, ಚೆನ್ನಾಗಿದ್ದಾರೆ ಅವರು.
ಈಗೇನು ಮಾಡ್ರ ಸರ್? ಈಗೇನು ಮಾಡ್ರ?
ಏನಿಲ್ಲ ಸರ್, ಈಗ ಈಗ ಆಕಸ್ಮಿಕ ಏನಾಯ್ತಂದರೆ ಇವರು ಹೆಣ್ಣಿನ ಕಡೆಯವ್ರು ಬಂದು ನಮಗೆ ನೀವು ದೈದಾಗ ಇಷ್ಟೆಲ್ಲ ಮಾಡಿ ಎಲ್ಲ ಸರಿಪಡಿಸಿ ಎಲ್ಲ ಇದು ಇದು ಮಾಡಿದ್ರಿ, ಇದಕ್ಕೆ ನೀವು ಯಾಕೆ ಹಿಂಗೆ ಮಾಡಿದ್ರಿ, ನಮ್ಮ ಮಗಳಿಗೆ ಅತ್ಯಾಚಾರ ಆಗ್ತಾಯಿದೆ, ಅವ್ರಿಗೆ ದುರ್ಜನ ಮಾಡ್ತಾ ಇದ್ದಾರೆ, ಭಾಳ ಹೊಡೆಯೋದು ಬಡಿಯೋದು ಮಾಡ್ತಾ ಇದ್ದಾರೆ ಅಂತ ನಾವು ಬಂದು.
ನಮ್ಮ ನಾದಿನಿ ಮಗಳು ರೀ ಆಕೆ.
ಎಲ್ಲಿ ಹೊಡೆದಾರ? ಹಾಂ ಹಾಂ
ಹಾಂ, ನಮ್ಮ ನಾದಿನಿ ಹೋಗ್ಯವ್ವ ಬಾತವ್ವ ನೋಡಿ ಬಾ ಅಂತ ನಾನು ನಿನ್ನಿಂದ ಬಂದು ಇಲ್ಲೇ ಇದ್ದೀನಿ ರೀ ನಾನು, ಇನ್ನೂ ಊರಿಗೆ ಹೋಗಿಲ್ಲ.
ಹ್ಞೂ ಹ್ಞೂ
ಹೊಟ್ಟಿಗೆ ಹೊಡ್ದಾರಿ, ಹೊಟ್ಟಿಗೆ ಹೊಡತ್ಲೆ ಐದೂವರೆ ತಿಂಗಳ ಇದ್ದಿದ್ದು ರೀ ಆಕಿ. ಹೊಟ್ಟಿಗೆ ಹೊಡತ್ಲೆ ಪಾಪು ಸತ್ತು ಬಿಟ್ಟೈತಿ ಅದು.
ಹಾಂ ಹಾಂ
ಹಾಂ, ಹ್ಞೂ, ಎಲ್ಲ ಕಡ್ದೈತ್ರಿ, ಇಲ್ಲೇ ಇಲ್ಲೇ ಅಲ್ಲೇ ಎಲ್ಲ ಕಡ್ದೈತ್ರಿ. ನಾನು ಊರಿಗೆ ಹೋಗಿದ್ರಿ ಮಾತಾಡಕ್ಕೆ, ನನ್ನ ಮಗಳ ಕರ್ಕೊಂಡು ಮಾತಾಡಕ್ಕೆ ಹೋಗಿದ್ರೆ ನನಗೆ ಕೆರ ತಗೊಂಡು ಹೊಡೆದು ಕಳಿಸಿದ್ರಿ ಅವರು. ಏ ಹಾದ್ರಗಿತ್ತಿ ಇಲ್ಲೇ ಎದಕ್ಕೆ ಬಂದು ಮಾತಾಡಕ್ಕೆ ಅಂದಿದ್ರಿ ಅವರು. ನಾನು ಸುಮ್ಮನೆ ಬಂದೆ, ಬಿಡು ಪಾಪ ಹುಡುಗಿದು ಇದಾಗಲಿ ಅಂತ.
ವರದಕ್ಷಿಣೆ ಏನ್ರ ಕಿರುಕುಳ ಐತೆ?
ಏನು ಏದೇನು ವರದಕ್ಷಿಣೆದು ಏನಿಲ್ರಿ. ಹ್ಞೂ, ಏನಿಲ್ಲ.
ಸುಮ್ ಸುಮ್ಮನೆ ಕಿರಿಕಿರಿ.
ಸುಮ್ಮನೆ ಕಿರಿಕಿರಿ ಮಾಡ್ಕೊಂಡು ಹೋಗಿ ಹಿಂಗೆ ಮಾಡ್ಯಾರ್ರಿ ಪಾಪ. ಹ್ಞೂ.
ಇಂಥವ್ರಿಗೆ ಇಂಥವ್ರಿಗೆ ಏನ
ಯಾರಿಗೆ?
ಈಗ
ಶಿಕ್ಷೆ ಆಗಬೇಕು.
ಶಿಕ್ಷೆ ಆಗ್ಬೇಕನ್ರಿ. ಹ್ಞೂ.
ನಿಮ್ಮ ಹೆಸರು ಏನ್ ಮರ?
ರೆಹಾನ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.